Darshan ಸರ್ ಸಿನಿಮಾದಲ್ಲಿ ಮಾಡಕ್ ಸಿಗತ್ತೆ ಅಂತ ಹೇಳೋದೇ ಒಂದು ಪುಣ್ಯ. ಬಟ್ ಈ ಕಾಟೇರದಲ್ಲಿ ಪಾತ್ರ ಚಿಕ್ಕದಾದ್ರು ಜನ ಗುರುತಿಡಿಯಕ್ ಸ್ಟಾರ್ಟ್ ಮಾಡಿದ್ರು. ಸುಮ್ನೆ ನಾವು ಯಾರು dboss dboss ಅಂತ ಕರೆಯಲ್ಲ. ಅಂದ್ರೆ ದರ್ಶನ್ ಅನ್ನೋ ಹೆಸರಿಗಿರೋ ಪವರ್ ಅದು. ಅಭಿಷೇಕ್ ಅಂಬರೀಶ್ ಸರ್ ಅವರು ಹೇಳುದು ಇದೆಯಲ್ಲ, ಮರೆಯಕ್ಕಾಗಲ್ಲ. ಅದ್ರ ದರ್ಶನ್ ಸರ್ ಕೈಗೆ ಏನಾಯ್ತು ಅಂತ ಕೇಳಿದಾಗ ಏನಂತಾರೋ ಹಂಗೆ ಹಿಂಗೆ, ಅವ್ರ ಹೆಸರಲ್ಲಿ ನಾನೇನೋ ನೆಗೆಟಿವ್ ಆಗಿ ಹೇಳಿದ್ರೆ ನಂದೇನೋ ಕುದುರೆ ಓಡುತ್ತೆ. ಸರ್ ಅವರು box office Sultan, already challenging star, ಯಾರೋ ಚಿಕ್ಕ ಪುಟ್ಟ ಚಿಲ್ಲರೆ ಅವ್ರು ಏನೋ ಹೇಳ್ಬೋದು.
ಸರ್ ನಮಸ್ತೆ.
ನಮಸ್ಕಾರ
ಸರ್, ನಿಮ್ಮನ್ನೆಲ್ಲೋ ನೋಡಿದೀನಲ್ಲ ಅನ್ನೋ ಒಂದು ಗುರ್ತಿದೆ ಈಗ ಎಲ್ಲಿ ಅಂತ ನೀವ್ ಹೇಳ್ತೀರಿ.
<laughs> ಇವಾಗ ಒಂದು ಅಷ್ಟು ದಿನಗಳ ಹಿಂದೆ ಕಾಟೇರ ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು. ನಮ್ಮ ಫೇವ್ರೆಟ್ dboss ಅವರ ಸಿನಿಮಾ. ಆ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದೀನಿ. ನೀವೆಲ್ಲ ನೋಡಿರ್ತೀರಾ, ಸೊ ಅಲ್ಲೇ ನೋಡಿರ್ತೀರಾ ಅಂತ ಅನ್ಕೊಂಡಿದೀನಿ.
ಆ ಪಾತ್ರದ ಹೆಸರು ಮತ್ತೆ ಆ ಪಾತ್ರ ಅದ್ರ ಬಗ್ಗೆ ಒಂದ್ಸರಿ ಜನಕ್ಕೆ ಗೊತ್ತಾಗೋ ತರ ಹೇಳಿ.
ಹಾ, ಪಾತ್ರಕ್ಕೆ ಪರ್ಟಿಕ್ಯುಲರ್ ಆಗಿ ಹೆಸರು ಅಂತಿಲ್ಲ, ಯಾಕಂದ್ರೆ ಅದೊಂದು ಟ್ವಿಸ್ಟ್ ಕೊಡುವಂತ ಪಾತ್ರ. ಉತ್ತರದಿಂದ ಒಬ್ಬ ಹುಡುಗ ಬಂದಿರ್ತಾನೆ.
ಹ್ಮ್
ಆ ಹುಡುಗನ್ನ ದರ್ಶನ್ ಸರ್ ಯಾವ್ದೋ ಕಾರಣದಲ್ಲಿ ಬದುಕ್ಸಿರ್ತಾರೆ.
ಹ್ಮ್
ಆ ಹುಡುಗ ದೊಡ್ಡವನಾದ್ಮೇಲೆ ನಾನಾಗಿರ್ತೀನಿ. ಅವನು ನಾನು ಎಲ್ಲೋ ಒಂದು ವಿಷಯದಲ್ಲಿ ಸೇವ್ ಮಾಡ್ಬೇಕು ಅಂತ ಕಾಯ್ತಾ ಇರ್ತೀನಿ. ಈ ಪಾತ್ರ ಇದಿಷ್ಟು ಕಾಟೇರದಲ್ಲಿ ನಾನು ನಡೆಸಿರುವಂತ ಪಾತ್ರ. ಬೇಸಿಕಲಿ ಕಾಟೇರ ಪಾತ್ರ ಹೇಗ್ ಸಿಕ್ತು ಅನ್ನೋದಕ್ಕಿಂತ ಮುಂಚೆ ನನ್ನೊಂದು ಸಣ್ಣದೊಂದು ಬ್ಯಾಕ್ ಡ್ರಾಪ್ ಹೇಳ್ಬಿಡ್ತೀನಿ. ನಾನು ಬೇಸಿಕಲಿ ಹುಟ್ಟಿ ಬೆಳೆದಿದ್ದೆಲ್ಲ ದಕ್ಷಿಣ ಕನ್ನಡ. ಶ್ರೀರಾಮ್ ಅಂತ ನನ್ನ ಹೆಸರು. ಅದಾದ್ಮೇಲೆ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬೆಂಗಳೂರಿಗೆ ಕೆಲ್ಸಕ್ಕಂತ ಬಂದೆ. ಕೆಲಸ ಮಾಡ್ತಾ ಮಾಡ್ತಾ ರಂಗಭೂಮಿ ನಂಟು ಬೆಳೀತು. ರಂಗಭೂಮಿಯಲ್ಲಿ ಒಂದಷ್ಟು ಕೆಲಸ ಮಾಡ್ಕೊಂಡು ಅದಾದ್ಮೇಲೆ the plan ಅಂತ ಒಂದು ಕನ್ನಡ ಸಿನಿಮಾ ಅನಂತ್ನಾಗ್ ಸರ್ ಅವರು ಮಾಡಿದ್ರು. ಅದರಲ್ಲಿ ಒನ್ ಆಫ್ the hero ಆಗಿ ಅಭಿನಯಿಸಿದೆ. ಅದಾದ್ಮೇಲೆ ಒಂದು ತುಳು ಸಿನಿಮಾ ಪೆಟ್ಕಮ್ಮಿ ಅಂತ ಅದರಲ್ಲೂ ಹೀರೋ ಆಗಿ ಎಲ್ಲ ಮಾಡಿದೆ. ಒಂದಷ್ಟು ಸಿನಿಮಾಗಳಲ್ಲಿ ಮತ್ತೆ ಸೀರಿಯಲ್ಗಳಲ್ಲಿ ಮುಖ್ಯ ಪಾತ್ರಗಳಲ್ಲಿ ನಡ್ಸ್ಕೊಂಡು ಬಂದೆ. ಅದಾದ್ಮೇಲೆ ಏನೋ ಒಂದು ಈ ನಟ ಅನ್ನೋರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಗೊತ್ತಾ, ಏನೋ ಒಂದು ಸಾಧಿಸ್ಬೇಕು, ಏನೋ ಒಂದು ಮಾಡ್ಬೇಕು ಅಂತ ಒಂದು ಹಠ ಇರುತ್ತೆ. ಸೊ ಹಿಂಗೆ ಆ ಪಾತ್ರಗಳ ಹುಡುಕಾಟದಲ್ಲಿ ಇರ್ಬೇಕಾದ್ರೆ ಒಂದಷ್ಟು ದಿನ ತರುಣ್ ಸರ್ ಅವರನ್ನ ಭೇಟಿಯಾಗಕ್ಕೆ ಟ್ರೈ ಮಾಡ್ತಾ ಇದ್ದೆ. ಬಟ್ ಅವರು ಕಾರಣಾಂತರಗಳಿಂದ ಸಿಕ್ಕಿರ್ಲಿಲ್ಲ, ಯಾಕಂದ್ರೆ ಅವರು ಬ್ಯುಸಿ ಶೆಡ್ಯೂಲ್ ಆಗಿರ್ಬೋದು, ಇನ್ನೊಂದೇನಾಗಿರ್ಬೋದು. ಬಟ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಒಬ್ರು ಪ್ರಶಾಂತ್ ಅಂತ, ಪ್ರಶಾಂತ್ ಮೈಸೂರ್ ಅಂತ, ಅವರು ಈ ಕಾಟೇರ ಸಿನಿಮಾದ ಕಾಸ್ಟಿಂಗ್ ನೋಡ್ಕೊಳ್ತಾ ಇದ್ರು. ಸೊ ಅವ್ರ ಕಾಂಟ್ಯಾಕ್ಟ್ ಸಿಕ್ಕಿತ್ತು. ಅಂದ್ರೆ ಈ ತರುಣ್ ಸರ್ ಅವ್ರ ಆಫೀಸಿಗೆ ಹೋಗ್ತಿದ್ದಾಗ ನನಗೆ ತರುಣ್ ಸರ್ ಭೇಟಿಯಾಗಕ್ಕೆ ಆಗ್ತಿರ್ಲಿಲ್ಲ. ಅವ್ರು ಬೇರೆ ಅವ್ರ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ರು, ಅವ್ರ ಆಫೀಸಿಗೆಲ್ಲ ಆ ಟೈಮಲ್ಲಿ ಬರ್ತಿರ್ಲಿಲ್ಲ. ಸೊ ಅಲ್ಲಿ ನನಗೆ ಪ್ರಶಾಂತ್ ಅವರ ಕಾಂಟ್ಯಾಕ್ಟ್ ಸಿಗುತ್ತೆ. ಸೊ ಅಲ್ಲಿ ನಾನು ಅವರಿಗೆ ನನ್ನ ಪ್ರೊಫೈಲ್ ಕಳ್ಸಿರ್ತೀನಿ. ಅವರು ಆ ಪ್ರೊಫೈಲ್ನ ತರುಣ್ ಸರ್ ತೋರಿಸಿದಾಗ ಕರ್ಸಿ ಹುಡುಗನ್ನ ಅಂತ ಹೇಳ್ಕೊಂಡು ನನ್ನನ್ನು ಆಫೀಸಿಗೆ ಒಂದ್ಸಲ ಕರ್ಸಿದ್ರು. ಸೊ ಅವಾಗ ನನಗೆ ತರುಣ್ ಸರ್ ಒಂದು ಮಾತು ಹೇಳಿದ್ರು. ನನ್ನ ಫಸ್ಟ್ ಸಿನಿಮಾನ ಅವರು ಥಿಯೇಟರ್ ಅಲ್ಲೇ ನೋಡಿದ್ರು, the plan ಅನ್ನೋ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿದ್ದು. ಅದ್ ನೋಡಿರೋದಕ್ಕೆ ಬೇರೆ ಬೇರೆ ಕಾರಣಗಳಿತ್ತು. ಸೊ ಹಾಗೆ ಆಸ್ ಎ ನಟ ಅಂತ ನನಗೆ ಅವ್ರು ಗೊತ್ತಿತ್ತು. ಆವಾಗ ಈ ಒಂದು ರೋಲ್ ಅಂದ್ರೆ ಒಂದು ರೋಲ್ ಬಗ್ಗೆ ಹೇಳಿದ್ರು, ಈ ತರ ಒಂದು ಕಾಟೇರ ಸಿನಿಮಾದಲ್ಲಿ ಒಂದು ರೋಲ್ ಇದೆ, ಆಕ್ಚುಲಿ ಫಸ್ಟ್ ನನಗೆ ಅವ್ರು ಹೇಳಿದ್ದು ಶಾನ್ ಬೋಗನ್ ಮಗನ್ ರೋಲು. ಅವಾಗ ಕಾರಣಾಂತರಗಳಿಂದ ಅದು ಆಗಿರ್ಲಿಲ್ಲ. ಮೋಸ್ಟ್ಲಿ ನನ್ನ ಹೈಟ್ ಆಗಿರ್ಬೋದು ಅಥವಾ ಏನೋ ಒಂದು ಅವ್ರ ಪಾಯಿಂಟ್ ಆಫ್ ವ್ಯೂ ಇದು ಸೂಟ್ ಆಗಲ್ವೇನೋ ಅಂತ. ಅದಾದ್ಮೇಲೆ ನೆಕ್ಸ್ಟ್ ಈ ಪಾತ್ರಕ್ಕೆ ಲುಕ್ ಟೆಸ್ಟ್ ಎಲ್ಲ ನಡೀತು. ಆಫೀಸಿಗೆ ವಾಪಸ್ ಕರೆಸಿ ಆ ಪಾತ್ರ ಅಲ್ಲ ಇನ್ನೊಂದು ಪಾತ್ರ ಇದೆ ಅಂತ ಹೇಳ್ಕೊಂಡು ನನಗೆ ಕನ್ವೆ ಮಾಡಿದ್ರು ಕತೆನ. ಸಖತ್ತಾಗಿತ್ತು ಆ ಕತೆ ಕೇಳಿದಾಗ. ದರ್ಶನ್ ಸರ್ ಸಿನಿಮಾದಲ್ಲಿ ಮಾಡಕ್ ಸಿಗೋದೇ ಒಂದು ತುಂಬಾ ಅಪರೂಪ. ಅಂದ್ರೆ ನಮ್ಮಂತ ಕಲಾವಿದರಿಗೆ ಅಂತ ದೊಡ್ಡ ಸ್ಟಾರ್ ನಟನ್ ಸಿನಿಮಾದಲ್ಲಿ ಮಾಡಕ್ ಸಿಗತ್ತೆ ಅಂತ ಹೇಳೋದೇ ಒಂದು ಪುಣ್ಯ. ಸೊ ನಾನು ಕಣ್ಮುಚ್ಕೊಂಡು ಸರಿ ಸರ್ ನಾನು ಮಾಡ್ತೀನಿ ಅಂದ್ರೆ ಖುಷಿ ಖುಷಿಯಲ್ಲೇ ನನಗೆ ಒಳಗಡೆ ಮನ್ಸೊಳಗಡೆ ಫುಲ್ ಬಟರ್ಫ್ಲೈಗಳೆಲ್ಲ ಹಾರ್ತಾ ಇದೆ. ಸೊ ಒಪ್ಕೊಂಡೆ. ಅದಾದ್ಮೇಲೆ ನಾನು ಅವಾಗ ಗಡ್ಡಾಲ ಬಿಟ್ಟಿದ್ದೆ, ಈ ಗಡ್ಡಾಲ ಬಿಟ್ಟಿದ್ದೆ. ಸೊ ಅದೊಂದು ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರ ಆಗಿತ್ತು, ಜೀಪ್ ಡ್ರೈವರ್ ಆಗಿತ್ತು. ಸೊ ಆ ಪಾತ್ರಕ್ಕೆ ಸೂಟ್ ಆಗ್ಬೇಕಲ್ಲ, ಅವರು ಒಂದು ಇವತ್ತೇ ಒಂದು ಲುಕ್ ಟೆಸ್ಟ್ ಎಲ್ಲ ಮಾಡ್ಬೇಡ ಅಂತ ಫುಲ್ ಮೇಕ್ ಓವರ್ ಆಗ್ಬಿಡ್ತು ನನಗೆ. ಅಂದ್ರೆ ಕಂಪ್ಲೀಟ್ ಶೇವು, ಆಮೇಲೆ ಮೀಸೆನೂ ಅಷ್ಟೇ ಒಂದ್ ಸ್ವಲ್ಪ ಕಟಿಂಗ್ಸ್ ಎಲ್ಲ ಟ್ರಿಮ್ಮಿಂಗ್ ಎಲ್ಲ ಮಾಡಿ, ಹೇರ್ ಕಟ್ ಎಲ್ಲ ಮಾಡಿ ಎಲ್ಲ ಆಗಿ ಲಾಸ್ಟಿಗೆ ಫೈನಲೈಸ್ ಆಯ್ತು ಅಂದಾಗ ಮತ್ತೆ ಬೇಡ ಇನ್ನೂ ಒಂದ್ ಸ್ವಲ್ಪ ಚೇಂಜಸ್ ಅಂತ ನಂದು ಒಂದ್ ಸ್ವಲ್ಪ ಕಲರ್ ಕೆಂಚು, ನಂದು ಹೇರು ಆಮೇಲೆ ಮೀಸೆ ಎಲ್ಲ ಸ್ವಲ್ಪ ಕೆಂಚು, ಸೊ ಆ ಕಲರಿಂಗ್ ಆಯ್ತು. ಅದಾದ್ಮೇಲೆ ಒಂದು ಫೈನಲ್ ಔಟ್ಪುಟ್, ಆಮೇಲೆ ಯೂನಿಫಾರ್ಮ್ ಹಾಕಿ ಒಂದು ಲುಕ್ ನೋಡಿದ್ಮೇಲೆ ಫಿಕ್ಸ್ ಇದೆ ಫಿಕ್ಸ್. ಇವರು ಇದ್ರು ತರುಣ್ ಸರ್ ಜೊತೆಗೆ ಕ್ಯಾಮ್ರಾಮನ್ ಸುಧಾಕರ್ ಸರ್ ಇದ್ರು, ಅವರಿಬ್ರು ಕೂತು ಫೈನಲೈಸ್ ಮಾಡಿದ್ದು. ಸೊ ಹಿಂಗೆ ಸ್ಟಾರ್ಟ್ ಆಗಿದ್ದು ಜರ್ನಿ. ಅದಾದ್ಮೇಲೆ ಒಂದ್ ತಿಂಗಳು ಆದ್ಮೇಲೆ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು. ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ಜರ್ನಿ ಇದೆ, ಅದು ಬೇರೆನೆ ಕತೆ, ಅದೊಂಥರ ಮಜಾ ಇತ್ತು. ಸೊ ಹಿಂಗೆ ಕಾಟೇರ ನನಗೆ ಸಿಕ್ಕಿದ್ದು ಈ ತರ.
ಸರಿ, ಅಂದ್ರೆ ಈಗ ಕಾಟೇರದ ಎಷ್ಟು ದಿನಗಳ ಕಾಲ ನಿಮ್ದು ಶೂಟಿಂಗ್ ಇತ್ತು ಸರ್ ನಿಮ್ಮ ಪೋರ್ಷನ್?
ಸರ್ ನನ್ನ ಪೋರ್ಷನ್ ಅರೌಂಡ್ ಒಂದು 7 to 8 days shoot ನಡೆದಿತ್ತು. ಅಂದ್ರೆ ಕಂಟಿನ್ಯೂಸ್ ಆಗೆಲ್ಲ, ಒಂದಷ್ಟು ಗ್ಯಾಪ್ಗಳಲ್ಲಿ. ಅಂದ್ರೆ ಫಸ್ಟ್ ಶೂಟ್ ಆಗಿದ್ದು ನನ್ನ ಪೋರ್ಷನ್ ಅಲ್ಲಿ ಆ ಸಿನಿಮಾದ ಫಸ್ಟ್ ಓಪನಿಂಗ್ ಅಲ್ಲಿ ಒಂದು ದೊಡ್ಡ ಬಾವಿ ಇದು ಸಿಕ್ಕಿರತ್ತೆ, ಅದೇ ಫಸ್ಟ್ ಶಾಟ್ ನಂದು ನನ್ನ ಪೋರ್ಷನ್ ಅಲ್ಲಿ.
ಹಾ ಹಾ ಓಕೆ ಓಕೆ
ಅಲ್ಲಿ ನಾನು ಸೈಡ್ ಅಲ್ಲಿ ನಿಂತಿರ್ತೀನಿ.
ಓಕೆ.
ಅಲ್ಲೆಲ್ಲ ಜಾಸ್ತಿ ಹೈಲೈಟ್ ಆಗ್ತಾ ಹೋಗಲ್ಲ, ಸುಮ್ಮನೆ ಏನೋ ಸೈಲೆಂಟ್ ಆಗಿ ಹೋಗ್ತಾ ಇರುತ್ತೆ.
ಹಾ
ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲೇ ಬಂದಾಗ ಬ್ಯಾಂಗ್ ಆಗೋದು ಆ ಕ್ಯಾರೆಕ್ಟರ್. ಸೊ ಅದು ನಂದು ಫಸ್ಟ್ ಶೂಟ್, ಅದು ನೈಟ್ ಶೂಟ್ ಫಸ್ಟ್ ಶೂಟ್ ಅದು.
ಫಸ್ಟ್ ಕತೆ ಪೂರ್ತಿ ಹೇಳಿದ್ರ ಅಥವಾ ನಿಮ್ಮ ಪೋರ್ಷನ್ ಮಾತ್ರ ಕತೆ ಹೇಳಿದ್ರ ಸರ್?
ಅಂದ್ರೆ ಜನರಲ್ ಆಗಿ ಒಂದ್ ಲೈನ್ ಹೇಳಿದ್ರು ಸರ್, ಒಂದ್ ಲೈನ್ ತರ ಹೇಳಿ ನನ್ ಪೋರ್ಷನ್ ಫುಲ್ ಹೇಳಿದ್ರು. ನನ್ ಪೋರ್ಷನ್ ಏನ್ ಮಾಡತ್ತೆ, ಏನ್ ಬರುತ್ತೆ, ಅದ ಟ್ವಿಸ್ಟ್ ಏನಿದೆ ಎಲ್ಲಾನು ಹೇಳಿದ್ರು. ಒಂದು ಓವರ್ ಆಲ್ ಜನರಲ್ ಆಗಿ ಒಂದು ಲೈನ್ ಈ ತರ ಇರುತ್ತೆ, ಅದಲ್ಲಿ ಕಾಟೇರನ್ನು ನೀವು ಈ ತರ ಲಿಂಕ್ ಆಗಿರ್ತೀರಾ ಅಂತ ಹೇಳಿದ್ರು.
ನಿಮ್ಮ ಪಾತ್ರದ ಬಗ್ಗೆ ಈಗ ಮಾತಾಡ್ತಾ ಇದ್ದಾರೆ, ಯಾಕೆಂದ್ರೆ ಕೊನೆಯಲ್ಲಿ ಒಂದು ಟ್ವಿಸ್ಟ್ ಇದೆ ಅದು ಪಾತ್ರದಲ್ಲಿ. ಅಂದ್ರೆ ದರ್ಶನ್ ಸರ್ ಬದುಕು ಹೋಗು ಅಂತ ಬಿಟ್ಟಿರ್ತಾರೆ, ಬಟ್ ನೀವು ಬದುಕೊಂಡು ತಿರ್ಗಾ ಕೊನೆಗೆ ಅವ್ರಿಗೋಸ್ಕರ ಒಂದ್ ಫೇವರ್ ಮಾಡುವಂತದ್ದು ಇದೆ ಪಾತ್ರದಲ್ಲಿ.
ಹೌದು ಹೌದು, ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸಿನಿಮಾ ನೋಡಿದವ್ರಿಗೆ ಸ್ಪಾಯ್ಲ್ ಆಗೋದ್ ಬೇಡ, ಸಿನಿಮಾ ನೋಡೋರ್ಗೆ ಗೊತ್ತಾಗುತ್ತೆ ನಿಮ್ಮ ಪಾತ್ರದ ಇದು ಹೇಗಿರುತ್ತೆ ಅಂತ.
ಅದೇ ಅದೇ
ಅದ್ರ ಬಗ್ಗೆ ನಿಮಗೆ ಮುಂಚೆನ ಅರಿವಿತಾ ಈ ತರದೊಂದು ಆಗುತ್ತೆ, ಗುರ್ತಿಡಿತಾರೆ, ಒಂದು ಇದ್ರ ಬಗ್ಗೆ ಒಂದು ರೆಕಗ್ನೈಸೇಷನ್ ಸಿಗುತ್ತೆ ಅಥವಾ ಹೇಗೆ?
ಕತೆ ಕೇಳಿದಾಗ ಒಂದು ಆ ಥಾಟ್ ಅಂದ್ರೆ ಹೈಲೈಟ್ ಆಗುವಂತ ಕ್ಯಾರೆಕ್ಟರ್ ಅದು, ಇಲ್ಲ ಅಂತಲ್ಲ, ಬಟ್ ಆದ್ರೂ ಒಂದು ಹೆಸಿಟೇಷನ್ ಅಂತ ಇರುತ್ತೆ.
ಹಾ
ಹೆಂಗಂತ ಹೇಳಿದ್ರೆ ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಸರ್, ಈ ಕಾಟೇರ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಸಿನಿಮಾಗಳಲ್ಲಿ ಮೇಜರ್ ರೋಲ್ಗಳು ಮಾಡಿದೀನಿ, ಅಂದ್ರೆ ಲೀಡ್ ಆಗೇ ಮಾಡಿದೀನಿ. ಬಟ್ ಕಾರಣಾಂತರಗಳಿಗೆ ಸಿನಿಮಾಗಳು ಅಷ್ಟೊಂದು ಜನಕ್ಕೆ ರೀಚ್ ಆಗಿಲ್ಲ. ಸಿ, ಅದಕ್ಕೆ ಬೇರೆ ಬೇರೆ ಎಕ್ಸ್ ಫ್ಯಾಕ್ಟರ್ಗಳಿರ್ಬೋದು, ನಾವು ಅದನ್ನ ಬ್ಲೇಮ್ ಮಾಡಕ್ಕೂ ಹೋಗಲ್ಲ, ಅಥವಾ ಯಾಕೆ ನಾನು ಅದು ಮಾಡಿದೆ ಅನ್ನೋ ತರನು ನನಗೇನು ಗಿಲ್ಟ್ ಫೀಲ್ ಇಲ್ಲ. ಇದೆಲ್ಲ ಜರ್ನಿಯಲ್ಲಿ ಬರ್ಬೇಕಾದಂತಹ ಒಂದು ಏನ್ ಮಜಲುಗಳು ಅಂತ ಹೇಳ್ತಾರೆ ಆ ತರ. ಸೊ ಅದಷ್ಟು ಮಾಡಿದಾಗ ಅಲ್ಲೆಲ್ಲೂ ನನಗೆ ಆ ರೇಂಜಿಗೆ ರೆಕಗ್ನಿಷನ್ ಸಿಕ್ಕಿರ್ಲಿಲ್ಲ. ಒಂದಷ್ಟು ಸೀರಿಯಲ್ ಮಾಡಿದ್ದೆ, ಸೀರಿಯಲ್ ಅಲ್ಲಿ ಸಿಕ್ಕಿರೋಷ್ಟು ರೆಕಗ್ನಿಷನ್ ಸಿನಿಮಾದಲ್ಲಿ ಸಿಕ್ಕಿರ್ಲಿಲ್ಲ ಆಕ್ಚುಲಿ. ಬಟ್ ಕಾಟೇರದಲ್ಲಿ ಪಾತ್ರ ಚಿಕ್ಕದಾದ್ರೂ ಒಂದು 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 5ರಿಂದ 10 ನಿಮಿಷ ಬರ್ತೀನಿ ನಾನು. ಪಾತ್ರ ಚಿಕ್ಕದಾದ್ರೂ ಒಂದು ಒಳ್ಳೆ ಪಾತ್ರ, ಪ್ರಾಮಿನೆಂಟ್ ಪಾತ್ರ, ಅದು ಟ್ವಿಸ್ಟ್ ಕೊಡುವಂತ ಪಾತ್ರ. ಸೊ ಇಲ್ಲಿ ಜನ, ನಾನು ಹಂಗೇಳ್ಬೇಕು ಅಂದ್ರೆ ಫಸ್ಟ್ ಡೇ ನಾನು ಹೋಗಿದ್ದು 5 ಗಂಟೆ ಶೋ ವೈಷ್ಣವ ವೈಭವಲ್ಲಿ ನೋಡಿದೆ. ಜನ ಥಿಯೇಟರ್ ಮುಗಿದ ಮೇಲೆ ಇವನೇ ಅಲ್ವಾ ಹಂಗೆ ಅದೊಂದು ಆಕ್ಚುಲಿ 108 108 ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನ ನೀವು ನೋಡಿ ಆಕ್ಚುಲಿ ಏನಕ್ಕೆ ಅಂತ ಹೇಳೋದು, ಅದು ಸಿನಿಮಾ ನೋಡಿದ್ರೆ ಗೊತ್ತಾಗೋದು, ನೋಡಿರೋರಿಗೆ ಗೊತ್ತಾಗಿರತ್ತೆ ಏನು 108 ಅನ್ನೋದು.
ಹ್ಮ್ ಹ್ಮ್
ಸೊ ಆತರ ಜನ ಗುರುತಿಡಿಯಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಅವಾಗ ನನಗನ್ಸ್ತು ಅಂದ್ರೆ ಸುಮ್ನೆ ನಾವು ಯಾರು dboss dboss ಅಂತ ಕರೆಯಲ್ಲ, ಅಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾನೂ ಹೇಳ್ತಾರೆ ಕರ್ನಾಟಕದ ಜನ ಅಭಿಮಾನಿಗಳು.
ಹ್ಮ್ ಹ್ಮ್
ಏನ್ ನಮ್ಮ ದರ್ಶನ್ ಸರ್ ಅವರ ಸೆಲೆಬ್ರಿಟಿ ಅಂತ ಕರೀತಾರೆ, ಅವರೆಲ್ಲರೂ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾನೆ ಕರೆಯೋದು.
ಹ್ಮ್
ಏನಕ್ಕನ್ನೋದು ಸಿ ನಮಗೆ ನೋಡಿದಾಗ ಇರ್ಬೋದು ಇರ್ಬೋದು ಅಂತ ಅನ್ಸುತ್ತೆ, ಬಟ್ ನಮ್ಗೆ ಪರ್ಟಿಕ್ಯುಲರ್ ನಾವು ಅನುಭವಿಸ್ತೀವಲ್ಲ ಆ ಫೀಲ್ ನಮ್ಗೆ ಸಿಗತ್ತಲ್ಲ.
ಹ್ಮ್
ಅಷ್ಟೊಂದ್ ಮಾಡಿ ಮಾಡಿ ಆದ್ರೂ ನನ್ ಗುರುತುಗಳು ಗುರ್ತಿಡಿಯಕ್ ಜನ ಗುರ್ತಿಡಿಯದೇ ಇದ್ದಾಗ ಈ ಚಿಕ್ಕ ಪಾತ್ರದಲ್ಲಿ ಜನ ಇಷ್ಟೊಂದು ಗುರುತಿಡಿತಾರೆ ಅಂದ್ರೆ ಆ ದರ್ಶನ್ ಅನ್ನೋ ಹೆಸರಿಗಿರೋ ಪವರ್ ಅದು. ಸೊ ಅದನ್ನ ನಾನ್ ಫೀಲ್ ಮಾಡಿದೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ. ಅಂಡ್ ಯಾವತ್ತು ಗ್ರಾಟಿಟ್ಯೂಡ್ ಆಗಿರ್ತೀನಿ ತರುಣ್ ಸುಧೀರ್ ಸರ್ಗಾಗಿರ್ಬೋದು, ದರ್ಶನ್ ಸರ್ಗಾಗಿರ್ಬೋದು, ರಾಕ್ಲೈನ್ ವೆಂಕಟೇಶ್ ಸರ್ಗಾಗಿರ್ಬೋದು, ಆಮೇಲೆ ಕ್ಯಾಮ್ರಾಮನ್ ಸುಧಾಕರ್ ಅವರು, ಇವರೆಲ್ಲ ಮೇನ್ ಪಿಲ್ಲರ್ಗಳು. ಆ ದರ್ಶನ್ ಸರ್ ಹೆಸರು ಮತ್ತೆ ತರುಣ್ ಸರ್ ಹೆಸರಲ್ಲಿ ನಾವು ಒಂದು ಚಿಕ್ಕ ಹೆಜ್ಜೆ ಮುಂದೆ ಬಂದಿದೀವಿ ಅಷ್ಟೇ ಇಂಡಸ್ಟ್ರಿಯಲ್ಲಿ.
ಹ್ಮ್.
ಸೊ ಅದಕ್ಕೆ ನಾನು ಯಾವತ್ತು ಥ್ಯಾಂಕ್ಫುಲ್ ಆಗಿರ್ತೀನಿ ಅವರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಾಟೇರ ಬಂದ್ಮೇಲೆ ನಿಮ್ಗೆ ಅಂದ್ರೆ ನಿಮ್ಗೆ ಕಾಟೇರ ನೋಡಿ ಒಂದು ಮರೆಯಕ್ಕಾಗ್ದಿರೋ ತರದ್ ಯಾರೋ ಒಂದ್ ಏನೋ ಒಂದ್ ಒಳ್ಳೆ ಕಾಂಪ್ಲಿಮೆಂಟ್ ಅಂದ್ರೆ ಯಾವ್ದು?
ಒಂದು ತುಂಬಾ ಮರೆಯಕ್ಕಾಗ್ದಿರೋ ಕಾಂಪ್ಲಿಮೆಂಟ್ ಅಂದ್ರೆ ನಮ್ಮ ಅಭಿಷೇಕ್ ಅಂಬರೀಶ್ ಸರ್ ಅವರು ಕರೆದಿದ್ದು ಥಿಯೇಟರ್ ಅಲ್ಲಿ ಆಕ್ಚುಲಿ. ಅಂದ್ರೆ ಸಕ್ಸಸ್ ಎಲ್ಲ ಆದ್ಮೇಲೆ ಒಂದು ಸೆಲೆಬ್ರಿಟಿ ಶೋ, ಆಮೇಲೆ ಮೀಡಿಯಾ ಶೋ ಅಂತ ಒಂದು ಇಟ್ಟಿದ್ರು, ನಮ್ಮನ್ನು ಕರೆದಿದ್ರು ಅದಕ್ಕೆ ಟೀಮ್ ಅವರೆಲ್ಲ. ಸೊ ನಾವು ಹೋಗಿದ್ವಿ. ಆಕ್ಚುಲಿ ಅಭಿಷೇಕ್ ಅಂಬರೀಶ್ ಸರ್ ಸಿನಿಮಾನ ಮುಂಚೆನೆ ನೋಡಿದ್ರು, ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿದ್ರು ಅವರು. ಇದು ಶೋ ಆಗಿದ್ದು ಸ್ವಲ್ಪ ಲೇಟ್ ಆಗಿ. ಸೊ ಇಂಟ್ರೋಲ್ ಬ್ಲಾಕ್ ಅಲ್ಲಿ ನಾವೆಲ್ಲ ಆಚೆ ಬಂದ್ವಿ. ಅಷ್ಟರಲ್ಲಿ ಆ ಇಂಟ್ರೋಲ್ ಬ್ಲಾಕ್ ಅಲ್ಲಿ ನಾವಷ್ಟು ನಂದಷ್ಟು ಪೋರ್ಷನ್ ಹೈಲೈಟ್ ಆಗಿರಲ್ಲ. ಸೊ ಆದ್ರೂ ಇಂಟ್ರೋಲ್ ಬ್ಲಾಕ್ ಎಲ್ಲ ಮುಗ್ದಿ ಒಳಗ್ ಬರ್ಬೇಕಾದ್ರೆ ಅಭಿಷೇಕ್ ಅಂಬರೀಶ್ ಸರ್ ಹಿಂಗೆ ಕರೆದ್ರು, ಏ 108 ನೀನು ಚೆನ್ನಾಗ್ ಮಾಡಿದೀಯಾ ಅಂತ. ಸೊ ಇದೊಂದು ಮೊಮೆಂಟ್. ಸಿ, ಅವರು ಒಂದು ಸ್ಟಾರ್ ಮಗ, ಅವರು ಒಬ್ರು ಒನ್ ಆಫ್ the star. ಅವರು ನಮ್ಮನ್ನ ಚಿಕ್ಕ ಪಾತ್ರ ಮಾಡಿದ್ರು ಕರೆದು ನೀನ್ ಚೆನ್ನಾಗ್ ಮಾಡಿದೀಯಾ, ಆ ಪಾತ್ರಕ್ಕೆ ಏನ್ ಬೇಕು ಅದನ್ನ ಜೀವ ತುಂಬಿಸ್ತಿದ್ಯಾ ಅಂತ ಹೇಳುದು ಇದೆಯಲ್ಲ, ಅದು ಅವರ ಒಂದು ಒಳ್ಳೆತನ ಇರ್ಬೋದು. ಬಟ್ ಆದ್ರೆ ನಮ್ಮಂತ ಕಲಾವಿದರಿಗೆ ಅದೊಂಥರ ಮರೆಯಕ್ಕಾಗಲ್ಲ. ಅದ್ರ ಜೊತೆಗೆ ಶೋ ಎಲ್ಲ ಮುಗ್ದ್ಮೇಲೆ ಆಚೆ ಬಂದ್ಮೇಲೆ ದರ್ಶನ್ ಸರ್ ಹತ್ರ ಹೋಗಿ ಮಾತಾಡಿಸ್ತಿರ್ಬೇಕಾರೆ, ಚೆನ್ನಾಗ್ ಮಾಡಿದೆ ನೀನ್ ಆಕ್ಟಿಂಗ್, ಆಮೇಲೆ ನಿನ್ ಕೈ ಒಂದು ಇಂಜುರಿ ಆಗಿತ್ತು, ಏನಿದು ಅಂತ ಕೇಳಿದಾಗ, ಕ್ರಿಕೆಟ್ ಆಡ್ಬೇಕಾದ್ರೆ ಬಿದ್ದೆ ಅಂತ ಹೇಳಿದಾಗ, ನೋಡು ಹುಷಾರು ನೀನ್ ಆರ್ಟಿಸ್ಟ್ ಅಂತ ಒಂದು ಅದೊಂದು ಹೇಳ್ತಾರಲ್ವಾ, ಒಂದು ಅದೊಂದು ಫೀಲ್ ಇದೆಯಲ್ಲ.
ಹ್ಮ್ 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 ಹಾ, ದರ್ಶನ್ ಸರ್.
ದರ್ಶನ್ ಸರ್, ಹೌದು, ದರ್ಶನ್ ಸರ್ ಕೈಗೆ ಏನಾಯ್ತು ಅಂತ ಕೇಳಿದಾಗ, ಹಿಂಗೆ ಕ್ರಿಕೆಟ್ ಆಡ್ಬೇಕಾದ್ರೆ ಬಿದ್ದೆ, ಇಂಜುರಿ ಆಯ್ತು, ನೋಡು ಹುಷಾರು ನೋಡ್ಕೋ ಆರ್ಟಿಸ್ಟ್ ನೀನು ಅಂತ ಒಂದು ಅದೊಂದು ಆ ಹಂಬಲ್ನೆಸ್ ಅಥವಾ ಆ ಒಂದು ಕನ್ಸರ್ನ್ ಇದೆಯಲ್ಲ, ಒಬ್ಬ ಚಿಕ್ಕ ಕಲಾವಿದ ಆದ್ರೂನು ಆ ಇನ್ನೊಬ್ಬ ಆಕ್ಟರ್ಗೆ ತೋರ್ಸೋ ಕನ್ಸರ್ನ್ ಇದೆಯಲ್ಲ, ಅದೊಂದು ಮನ್ಸಿಗೆ ತಟ್ತು.
ಹಾ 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 ಹ್ಮ್ ಹಾ ಹಾ
ಜನರು ಬಂದ್ ಮಾತಾಡ್ಸಿದ್ರು.
ಹಾ
ಆಮೇಲೆ ಆ ಒಂದು ಸಂಭ್ರಮ ಇದೆಯಲ್ಲ, ಎಷ್ಟೋ ವರ್ಷ ಅಂದ್ರೆ ನಾನು ಫಸ್ಟ್ ಬಣ್ಣ ಹಚ್ಚಿದ್ದು 2013, 2013, 2000, ಅಲ್ಲಿಂದ ಇಲ್ಲಿ ತನಕ ಆ ಸ್ಟ್ರಗಲ್, ಆ ನೋವು, ಆ ಕಷ್ಟ ಇದೆಲ್ಲ ತೂಗಿಸ್ಕೊಂಡು ತೂಗಿಸ್ಕೊಂಡು ಬಂದಾಗ ಕೊನೆಯಲ್ಲಿ ಆ ಜನ ಬಂದು ಅಪ್ರಿಸಿಯೇಷನ್ ಮಾಡ್ತಾರಲ್ಲ, ಆ ಒಂದು ಖುಷಿ, ಆ ಒಂದು ಮನಸ್ಸಿಗೆ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್.
ಹಾ ಹಾ ಹ್ಮ್
ಆಮೇಲೆ ತರುಣ್ ಸರ್ ಕೇಳಿದ್ರು, ಏನ್ ಅನ್ಸ್ತು ಅಂದ್ರೆ ಈ ಶೋ ಎಲ್ಲ ಆದ್ಮೇಲೆ ನಾನು ಏನ್ ಅನ್ಸ್ತು ಶ್ರೀರಾಮನ್ ಸರ್, ನಾನು ಫಸ್ಟ್ ಡೇ ಫಸ್ಟ್ ಶೋನ ನೋಡಿದೆ, ಇದ್ 4ನೇ ಸಲ ನೋಡ್ತಿರೋದು, ಜನ ಬಂದು ಮುತ್ತಾಡ್ತಿದ್ದಾರೆ, ಸಖತ್ತಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಅವಾಗ ಅವ್ರೊಂದ್ ಮಾತು ಹೇಳಿದ್ರು, ನಾನೇನ್ ಕ್ಯಾರೆಕ್ಟರ್ನ ಏನ್ ಸ್ಕೆಚ್ ಹಾಕಿದ್ದೆ ಅದಕ್ಕೆ ನೀನ್ ಜೀವ ತುಂಬಿದ್ಯಾ ಅಂತ.
ಹ್ಮ್
ಒಬ್ಬರ ಡೈರೆಕ್ಟರ್ ಬಾಯಲ್ಲಿ ಆತರ ಅನ್ಸ್ಕೊಳ್ಳೋದಿದೆಯಲ್ಲ, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್.
ಹ್ಮ್ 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 ಹೌದೌದು ಹೌದು
ಅಂದ್ರೆ ಆ ಪಾತ್ರಕ್ಕೆ ನಾನು ಜೀವ ತುಂಬಿಸಿದ್ನಲ್ಲ ಸಾಕು, ಇನ್ನು ನೆಕ್ಸ್ಟ್ ಏನೇನೋ ಮಾಡ್ಬೇಕು ಅನ್ನೋದಕ್ಕೊಂದು ಸ್ಫೂರ್ತಿ ಅದು.
ಹೌದು.
ಸೊ ಇದಿಷ್ಟು ನಾನು ಕಾಟೇರದಲ್ಲಿ ಮರೆಯಕ್ಕಾಗದಿರುವಂತಹ ಒಂದಷ್ಟು ಘಟನೆಗಳು.
ಅಂದ್ರೆ ನಾವು ಕಳ್ಸ್ಕೊಂಡಿದ್ದು.
ಹೌದು.
ಮತ್ತೆ ದರ್ಶನ್ ಸರ್ನ ಭೇಟಿಯಾಗಿದ್ದು ನೀವು ಸೆಲೆಬ್ರಿಟಿ ಶೋಸ್ ಅಲ್ಲಿ ಅದೇನು
ಇಲ್ಲ, ಶೂಟ್ ಅಲ್ಲಿ ನನಗೂ ಅವ್ರಿಗೂ ಯಾವುದೇ ಆದಂತಹ ಮುಖಾಮುಖಿ ಇಲ್ಲ. ನಾನ್ ಚಿಕ್ಕವನಾಗಿರ್ಬೇಕಾದ್ರೆ ಅವ್ರನ್ನ ಮುಖಾಮುಖಿ ಆಗೋದಿದೆ, ಬಟ್ ಆ ರೋಲ್ ಬೇರೆ ಹುಡುಗ ಮಾಡಿದ್ದಾರೆ.
ಕಾಂಬಿನೇಷನ್ ಹಾ
ಸೊ ನನಗೆ ಮತ್ತೆ ಅವರಿಗೆ ಆನ್ ಸ್ಕ್ರೀನ್ ಅಲ್ಲಿ ಎಲ್ಲೂ ಫೇಸ್ ಟು ಫೇಸ್ ಆಗಿ ಕಾಣಿಸ್ಕೊಳ್ಳುವಂತದ್ದಿಲ್ಲ. ಬಟ್ ಅವ್ರ ಶೂಟ್ ಇದ್ದಾಗ ಒಂದ್ 2-3 ದಿವಸ ನನಗೂ ಒಂದು ಪ್ಯಾಚ್ ಅಪ್ ವರ್ಕ್ ಅಂತ ಇತ್ತು, ನೋಡಿದ್ದೆ, ಫೇಸ್ ಟು ಫೇಸ್ ನೋಡಿದ್ದೆ.
ಹಾ
ಬಟ್ ಅಲ್ಲೆಲ್ಲ ಮಾತಾಡ್ಸಕ್ಕಾಗಿಲ್ಲ, ಅವ್ರು ಗೆಟಪ್ ಅಲ್ಲಿ ಇದ್ರು.
ಹಾ
ಅಥವಾ ಇನ್ನೊಂದು ಫನ್ನಿ ಇನ್ಸಿಡೆಂಟ್ ಅದು, ನನಗೆ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕಂತ ತುಂಬಾ ಆಸೆ ಇತ್ತು.
ಹಾ
ಬಟ್ ಅವ್ರ ಗೆಟಪ್ ಅಲ್ಲಿ ಇದ್ದಾಗ ಫೋಟೋ ತೆಗೆಸ್ಕೊಳ್ಳೋದು ನಾವು ಕೇಳೋದು ತಪ್ಪು, ಯಾಕಂತ ಹೇಳಿದ್ರೆ ಶೂಟಿಂಗ್ ನಡೀತಾ ಇರತ್ತೆ, ಆ ಗೆಟಪ್ ಇನ್ನೂ ರಿವೀಲ್ ಆಗ್ಬಾರ್ದು, ಈ ತರ ಎಲ್ಲ ಇರತ್ತೆ.
ಹೌದೌದು. ಹ್ಮ್
ಅದಾದ್ಮೇಲೆ ನನಗೆ ಅವರೆಲ್ಲೂ ಸಿಕ್ಕಿರ್ಲಿಲ್ಲ. ಈ ಸೆಲೆಬ್ರಿಟಿ ಶೋ ಅಲ್ಲೇ, ಇದು ಮೀಡಿಯಾ ಶೋ ಅಲ್ಲಿ ಇಟ್ಟಿದ್ದಾಗ ಅವಾಗ ಸಿಕ್ಕಿದ್ರು. ನಾನು ಲಾಸ್ಟಿಗೆ ಅಲ್ಲಿ ತನಕ ಕೇಳಿರ್ಲಿಲ್ಲ, ಲಾಸ್ಟಿಗೆ ಭಯ ಏನಂತಾರೋ ಹಂಗೆ ಹಿಂಗೆ ಸುಮ್ಮನೆ ಹೋಗಿ ಇದು ಸ್ಟೇಜ್ ಹತ್ರ ಇದಲ್ಲಿ ಕೇಳಿದೆ, ಸರ್ ಒಂದೇ ಒಂದು ಫೋಟೋ ನಿಮ್ ಜೊತೆ, ನೀನೇನೋ ಫೋಟೋ ಕೇಳ್ತಿದ್ದೆ ಬಾ ಅಂತ ಒಂದು ಆ ಹಿಡ್ಕೊಂಡು ಅದೊಂದು ಅದು ಏನಂದ್ರೆ ಅಣ್ಣನ್ ಫೀಲ್ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಅಂದ್ರೆ ಆ ವಾಮ್ ಫೀಲ್ ಇದೆಯಲ್ಲ, ಆ ಮೊಮೆಂಟಿಗೆ ಭಯನೂ ಇಲ್ಲ ಏನೂ ಇಲ್ಲ, ಇವರು ನಮ್ ತರನೇ ಆ ತರ ಟ್ರೀಟ್ ಮಾಡಿದಾರಲ್ಲ, ಅದೊಂದು ಮೊಮೆಂಟ್ ಮರೆಯಕ್ಕಾಗಲ್ಲ.
ಹ್ಮ್
ಸೊ ಆವಾಗ ನಾನು ಭೇಟಿಯಾಗಿದ್ದು, ಮಾತಾಡ್ಸಿದ್ದು, ಅದೇ ಆವಾಗ್ಲೇ ನನ್ಗೆ ಅವರು ಹೇಳಿದ್ದು, ಹುಷಾರು ಆರ್ಟಿಸ್ಟ್ ನೀನು, ಕೈ ಹುಷಾರು ಅಂತ ಹೇಳಿದ್ದು.
ಕೈ ಹುಷಾರ ಮಾಡ್ಕೋ.
ಸೊ ಇದೆಲ್ಲ ಆ ಮೊಮೆಂಟ್ ಅಲ್ಲಿ ಆಗಿತ್ತು. ಆವಾಗ್ಲೇ ನಾನು ಅವರನ್ನ ಫೇಸ್ ಟು ಫೇಸ್ ಮೀಟ್ ಆಗಿದ್ದು. ಹೆಂಗಾದ್ ಮಾಡಿ ಇವ್ರ ಜೊತೆ ಒಂದು ಸೆಲ್ಫಿನೋ ಅಥವಾ ಒಂದು ಫೋಟೋ ತಗೋಬೇಕು ಅಂತ ಒಂದು ಆಸೆ ಕನ್ಸಿತ್ತಲ್ಲ, ಅದು ಈಡೇರಿದ್ದು ಕಾಟೇರದ್ದು ಸೆಲೆಬ್ರಿಟಿ ಶೋ ಅಲ್ಲಿ. ಈ ಮೊಮೆಂಟ್ ಒಂದು ನೆನಪಿದೆ.
ಅವ್ರ ಸಿನಿಮಾದಲ್ಲೇ ಆಕ್ಟ್ ಮಾಡೋ ಒಂದು ಆಪರ್ಚುನಿಟಿ ಬೇರೆ ಸಿಕ್ತಲ್ಲ, ಅದೊಂದು ಖುಷಿ.
ಹೌದೌದೌದು ಹೌದು
ಈಗ ಕಾಟೇರ ಆದ್ಮೇಲೆ ಹೇಳಿದ್ರಿ ಒಂದಷ್ಟು ಜನ ಕಾಂಪ್ಲಿಮೆಂಟ್ಸ್ ಅಥವಾ ಎಲ್ಲಾದ್ರೂ ಕಂಡುಹಿಡಿತಾರೆ, ಯಾರೋ ನೀನೇ ಅಲ್ವಾ ಅಂತ ಕೇಳ್ತಾರೆ.
ಹೌದು.
ಅದ್ ಬಿಟ್ಟೆ ಆಫರ್ಸ್ ಅಂದ್ರೆ ಈಗ ಯಾವ ತರ ಇದೆ, ಏನಾದ್ರು ಆ ತರದ್ ಏನಾದ್ರು
ಅಂದ್ರೆ ಇವಾಗ ಕಾಟೇರ ಸಕ್ಸಸ್ ಅಲ್ಲಿ ಒಂದು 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 ಸ್ಟೆಪ್ ಮುಂದೆ ಹೋಗಿದೆ ಅಂತೂ ಅದು ಸತ್ಯ. ಒಂದೆರಡು ಆಫರ್ ಬಂದಿರೋದಂತೂ ಸತ್ಯ, ಅಂದ್ರೆ ಮಾತುಕತೆ ನಡೀತಿರೋದಂತೂ ಸತ್ಯ. ಸೊ ಅದನ್ನ ನೋಡ್ಕೊಂಡು ಮುಂದೆ ಕರೆಕ್ಟ್ ಆದ ಹೆಜ್ಜೆ ಇಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಸದ್ಯಕ್ಕೆ.
ಸರ್, ಈಗ ಕಾಟೇರ ಸಕ್ಸಸ್ ಅಂದ್ರೆ ಆಲ್ರೆಡಿ 25ನೇ ದಿನ ಕಾಲಿಟ್ಟಿದೆ ಕಾಟೇರ.
ಹೌದು
ಅಂದ್ರೆ ಎಷ್ಟೋ ದಿವಸಗಳಾದ್ಮೇಲೆ ಕಾಟೇರ ಸಕ್ಸಸ್ ಅಂದ್ರೆ ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಸಕ್ಸಸ್, ಅದು ದರ್ಶನ್ ಸರ್ ಸಿನಿಮಾ ಒಂದು ದೊಡ್ಡ ಸಕ್ಸಸ್ ಸಿಕ್ಕಿದೆ.
ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತಾರೆ? ಕೆಲವ್ರು ಏನಂದ್ರೆ ಕಲೆಕ್ಷನ್ ಸುಳ್ಳು ಅಥವಾ ಇನ್ನೊಂದ್ ಏನೇನೋ ಹೇಳ್ತಾ ಇರ್ತಾರೆ.
<laughs>
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಆಸ್ ಎ ಆರ್ಟಿಸ್ಟ್ ಆಗಿ ಸಿನಿಮಾ?
ಸಿ, ಒಂದು ಏನ್ ಹೇಳಕ್ಕೆ ಹೇಳ್ಬೋದು ಅಂದ್ರೆ, ನಿಮ್ಗೆ ಯಾರ ಹತ್ರನೂ ಸುಳ್ಳು ಹೇಳ್ಬಿಟ್ಟು ಸಿನಿಮಾನ ಓಡ್ಸಕ್ಕಂತೂ ಆಗಲ್ಲ. ಏನಾದ್ರೂ ಒಂದು ಕಂಟೆಂಟ್ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್, ನಾನು ನಿಮಗೆ ಒಂದು ನಾನೇ ನನ್ನ ಕೈಯಿಂದ ದುಡ್ಡು ಕೊಟ್ಟು ಟಿಕೆಟ್ ತೆಗೆದು ಸಿನಿಮಾ ನೋಡಿ ಅಂತ ನಿಮ್ಮ ಹತ್ರ ಹೇಳ್ಬೋದು. ಅದನ್ನ ನಾನು ಒಂದಿನ ಮಾಡ್ಬೋದು, 2 ದಿನ ಮಾಡ್ಬೋದು ಮ್ಯಾಕ್ಸಿಮಮ್. ಅಂದ್ರೆ ಅದನ್ನ ಒಂದು 25 ದಿವಸ ಮಾಡಕ್ಕಾಗಲ್ಲ. ಈಗ ಆಲ್ರೆಡಿ ಗೊತ್ತು, 25 ದಿವಸ, ಇವತ್ತಿಗೆ 25 ದಿವಸ ಕಂಪ್ಲೀಟ್ ಆಗಿ ಇನ್ನೂ ಓಡ್ತಾ ಇದೆ ಸಿನಿಮಾ. ಎಲ್ಲಾ ಕಡೆ ಹೌಸ್ಫುಲ್. ಆಮೇಲೆ ಈಗ ಹೌಸ್ಫುಲ್ ಅಂತ ಹೇಳಿದಾಗ ನನಗೊಂದು ನೆನಪಾಗ ಅಂದ್ರೆ, ನಿಮ್ಗೆ ಕರ್ನಾಟಕ ಇಡೀ ಥಿಯೇಟರ್ಗಳಲ್ಲೆಲ್ಲ ನಾವು ಎಲ್ಲ ಜನರನ್ನು ತುಂಬ್ಸಕ್ಕಾಗಲ್ಲ, ನಾವು ಜನರೇ ಬರ್ಬೇಕು, ಅದೊಂದು ಪಾಯಿಂಟ್. ಆಮೇಲೆ ಸರ್, ಒಬ್ರು ಬೆಳೀತಿದ್ದಾರೆ ಅಥವಾ ಒಬ್ರು ಆಲ್ರೆಡಿ ಬೆಳೀತಿದ್ದಾರೆ ಅಂತ ಹೇಳೋದಕ್ಕೆ ಆಗಲ್ಲ, ಯಾಕಂದ್ರೆ ಆಲ್ರೆಡಿ ಅವರು ಕನ್ನಡ ಇಂಡಸ್ಟ್ರಿದು ಗಜಾನೆ ಅವರು. ಅವರು ಒಂದು ಪೀಕ್ ಲೆವೆಲ್ ಅನ್ನು ನೋಡಿದ್ದಾರೆ, ನೋಡ್ತಾ ಇದ್ದಾರೆ, ಇವಾಗ್ಲೂ ಅಲ್ಲೇ ಇದ್ದಾರೆ. ಅಂತವ್ರು ಅಲ್ಲಿ ಇದ್ದಾರೆ ಅಂದಾಗ ಯಾರೋ ಒಬ್ರು ಇರ್ತಾರೆ, ಕಿಡಿಗೇಡಿಗಳಂತ ಹೇಳ್ಬೋದು ಅಥವಾ ಇನ್ನೊಬ್ರು ಯಾರು, ಅವ್ರಿಗೇನೋ ಒಂದು ಖುಷಿ ಸರ್. ಈಗ ದರ್ಶನ್ ಅನ್ನೋ ಹೆಸರಿಗೆ ಅದೇ ಹೇಳಿದ್ರೆ ಏನೋ ಸಿಗತ್ತೆ, ಅದ್ ಮಾಡಿದ್ರೆ ಇನ್ನೊಂದೇನೋ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್, ಅವ್ರ ಹೆಸರಲ್ಲಿ ನಾನೇನೋ ನೆಗೆಟಿವ್ ಆಗಿ ಹೇಳಿದ್ರೆ ನಂದೇನೋ ಕುದುರೆ ಓಡತ್ತೆ ಅನ್ನೋ ಒಂದು ಹುಚ್ಚು ನಂಬಿಕೆ ಇರ್ಬೋದೇನೋ. ಆ ತರದವ್ರು ಮಾಡೋರು ಇದ್ದಾರೆ. ನಾವು ಅವ್ರಿಗೆ ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಸರ್, ಅವರು box office Sultan, already challenging star, ಅವರನ್ನಂತೂ ಬೀಳ್ಸಕ್ಕಂತ ಸಾಧ್ಯನೇ ಇಲ್ಲ ಸರ್. ಅಂಡ್ ಅವ್ರು ಸುಮ್ಮನೆ ಹೋಗಿ ಅಲ್ಲಿ ಹೋಗಿ ಕೂತಿಲ್ಲ. ಅವ್ರ ಹತ್ರ ಆ ಶ್ರದ್ಧೆ ಇರ್ಬೋದು, ಆ ಕಲೆಗೆ ಕೊಡ್ತಿರೋ ಭಕ್ತಿ ಇರ್ಬೋದು, ಆಮೇಲೆ ಅವ್ರೊಳಗೆ ಒಬ್ಬ ನಟ ಇದಾನಲ್ಲ ಸರ್, ಅದೆಲ್ಲಾನು ಸೇರಿ ಅಲ್ಲಿ ಹೋಗಿ ಅವ್ರು ಕೂತಿದ್ದಾರೆ. ಸೊ ಅದನ್ನ ಅಷ್ಟು ಈಸಿಯಾಗಿ ಬೀಳ್ಸಕ್ಕಂತೂ ಆಗಲ್ಲ. ಈಗ ಯಾರೋ ಚಿಕ್ಕ ಪುಟ್ಟ ಚಿಲ್ಲರೆ ಅವ್ರು ಏನೋ ಮಾತಾಡ್ಕೊಂಡು ಹಂಗಾಗಿಲ್ಲ, ಕಲೆಕ್ಷನ್ ಆಗಿಲ್ಲ, ಇನ್ನೊಂದೇನಾಗಿಲ್ಲ ಅಂತ ಹೇಳ್ಬೋದು. ಬಟ್ ಕಣ್ಣಿಗೆ ಸತ್ಯ ಎದುರುಗಡೆನೆ ಇರ್ಬೇಕಾದ್ರೆ ಅವ್ರು ಏನೇ ಎಷ್ಟೇ ಹೇಳಿದ್ರು ಸತ್ಯ ಸತ್ಯನೇ ಸರ್, ಅದನ್ನ ಚೇಂಜ್ ಮಾಡಕ್ಕಾಗಲ್ಲ. ಇದು ನನ್ನ ಅಭಿಪ್ರಾಯ. ಥಿಯೇಟರ್ ಅಲ್ಲಿ ಸಿನಿಮಾ ಓಡ್ತಾ ಇದೆ, ಜನಗಳು ನೂಕ್ ನುಗ್ಗಲ್ ಬಂದು ಟಿಕೆಟ್ ತಗೊಂಡು ಸಿನಿಮಾ ನೋಡ್ತಿದ್ದಾರೆ. ಅದರಿಂದ ಮೇಲೆ ಥಿಯೇಟರ್ ಓನರ್ಗಳು ಹೇಳ್ತಿದ್ದಾರೆ ಸಿನಿಮಾ ಚೆನ್ನಾಗಿ ಓಡ್ತಿದೆ, ಒಳ್ಳೆ ಕಲೆಕ್ಷನ್ ಆಗ್ತಿದೆ ಅಂತ ಸಿನಿಮಾ ಥಿಯೇಟರ್ ಓನರ್ಗಳು ಹೇಳ್ತಿದ್ದಾರೆ. ಇದೆಲ್ಲ ನಮ್ಮ ಮುಂದೆ ಇರುವಂತ ಸತ್ಯ. ಇದನ್ನ ನಾವು ಕ್ರಿಯೇಟ್ ಅಂತೂ ಮಾಡಕ್ಕಾಗಲ್ಲ, ಅಥವಾ ನೀವ್ ಹಿಂಗ್ ಹೇಳಿ ಅಂತ ಹೇಳಕ್ಕೂ ಆಗಲ್ಲ. ಸತ್ಯ ಸತ್ಯ ತರನೇ ಹೇಳ್ಬೇಕು. ಸೊ ಈ ತರ ಸುಳ್ಳು ಹೇಳೋರಿಗೆ ಇದೇ ಎದುರುಗಡೆ ಇರೋ ನಿದರ್ಶನ ಅಷ್ಟೇ. ಒಬ್ಬ ರಂಗಭೂಮಿ ಕಲಾವಿದ, ಒಬ್ಬ ಪುಟ್ಟ ಕಲಾವಿದನ್ಗೆ ಕರ್ಸಿ ಚಾನ್ಸ್ ಕೊಟ್ಟಿರೋಂತ ತರುಣ್ ಸುಧೀರ್ ಆಗಿರ್ಬೋದು, ಆ ಬ್ರಿಡ್ಜಿಗೆ ಒಂದ್ ಸಣ್ಣ ಸ್ಟೆಪ್ ಇಟ್ಟಂತ ಪ್ರಶಾಂತ್ ಮೈಸೂರ್ ಆಗಿರ್ಬೋದು, ಅಂದ್ರೆ ತರುಣ್ ಸರ್ ತನಕ ಹೋಗಕ್ಕೆ ಒಂದ್ ಸಣ್ಣ ಒಂದು ಪುಷ್ ಕೊಟ್ಟಿರುವಂತ ಪ್ರಶಾಂತ್ ಸರ್ ಆಗಿರ್ಬೋದು, ಹಾಗೆ ಗಣೇಶ್ ಅಂತ ಒಬ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಅವ್ರಾಗಿರ್ಬೋದು, ಹಾಗೆ ಚಾನ್ಸ್ ಕೊಟ್ಟಂತ ತರುಣ್ ಸುಧೀರ್ ಸರ್ ಆಗಿರ್ಬೋದು, ದರ್ಶನ್ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ಕೆ ಚಾನ್ಸ್ ಸಿಕ್ಕಿದ್ದೆ ಅಂತ ಖುಷಿ, ಅದಕ್ಕೆ ದರ್ಶನ್ ಸರ್ ಆಗಿರ್ಬೋದು, ಆಮೇಲೆ ಕ್ಯಾಮ್ರಾಮನ್ ಸುಧಾಕರ್ ಸರ್ ಆಗಿರ್ಬೋದು, ಅಥವಾ ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್ ಸರ್ ಆಗಿರ್ಬೋದು, ಅವ್ರಿಗೆಲ್ರಿಗೂ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ಈ ಕಾಟೇರ ಅನ್ನೋ ಸಿನಿಮಾದಿಂದ ನನಗ್ ಸಿಕ್ಕಿರೋ ಒಂದು ಪಾತ್ರದಿಂದ ನಾನ್ ಮುಂದೆ ಇನ್ನೊಂದೆರಡು ಮೂರು ಸಿನಿಮಾಗಳು ಮಾಡಕ್ಕೆ ಅಥವಾ ಅದರಿಂದ ನನಗೆ ಒಂದಷ್ಟು ಕಾಲ್ಸ್ಗಳು ಬರ್ತಿದೆ ಅನ್ನೋದಕ್ಕೆ ಕಾರಣ ಇದೆಲ್ಲ ಕಾರಣ. ಸೊ ಅವರಿಗೆ ಯಾವತ್ತೂ ನಾನು ಚಿರಋಣಿ ಆಗಿರ್ತೀನಿ. ಅದೇ ರೀತಿ ಸಿನಿಮಾ ಸೂಪರ್ ಹಿಟ್ ಆಗಿದೆ, ಕರ್ನಾಟಕದ ಜನ ಅದನ್ನ ಮೆಚ್ಚಿದ್ದಾರೆ. ಜೊತೆಗೆ ಚಿಕ್ಕ ಪಾತ್ರ ಮಾಡಿರುವಂತ ನನ್ನಂತನ್ನು ಗುರುತಿಸಿ ಮಾತಾಡಿಸ್ತಿದ್ದಾರೆ. ಅದಕ್ಕೆ ಕರ್ನಾಟಕ ಜನತೆಗೂ ನಾನು ಚಿರಋಣಿ ಆಗಿರ್ತೀನಿ.
Thank you sir.
Thank you.
ಇವತ್ತು ನಮಗೆ ಟೈಮ್ ಕೊಟ್ಟು ನೀವು ನಿಮ್ಮ ಅನುಭವ ಹಂಚ್ಕೊಳ್ಳಿಕ್ಕೆ ನಮ್ಮ Golden Talks in Kannada ಪರವಾಗಿ ನಿಮಗೆ
ಹಾಗೆ ನನ್ನ ಕಡೆಯಿಂದನೂ Golden Talks in Kannada ಚಾನಲ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ನಮ್ಮಂತ ಕಲಾವಿದರನ್ನ ಗುರುಸಿ ಬಂದು ನಮ್ಮ ಹತ್ರ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿಸಿ ನಮ್ಮ ಆರ್ಟಿಸ್ಟ್ ಜೀವನದ್ದು ಏನೇನಿದೆ ಮಜಲುಗಳನ್ನ ಕೇಳಕ್ಕೆ ನೀವು ಬಂದಿರೋದಕ್ಕೆ ನಾನು ತುಂಬಾ thanks ಅಂತ ಹೇಳಕ್ ಇಷ್ಟಪಡ್ತೀನಿ.
thank you sir, thank you so much.
Thank you.